ಹ್ಞೂ, ನಾನೇನಾರ ನಿನ್ನ ಜೊತೆ ಪಾರ್ಟ್ನರಾಗಿ ಮಾಡಿದ್ರೆ ಅಷ್ಟೆ. ಬೇಡ, ಒಂದು ಕೆಲಸ ಮಾಡು, ಅದೇನು ನಿಂದೈತೋ ನೀ ಮಾಡು. ಹ್ಞೂ, ನನಗೆ ಅದ್ರಾಗೆಲ್ಲ ಇಂಟ್ರೆಸ್ಟ್ ಇಲ್ಲ.
ಸರಿ ಆಯಿತು, ನನ್ನ ಜೊತೆ ಪಾರ್ಟ್ನರ್ ಆಗ್ಬೇಡಮ್ಮ. ನನ್ನ ಆಫೀಸ್ ಒಳಗರ ಕೆಲಸ ಮಾಡ್ತೀಯಾ? ಅಲ್ಲಿ ಹನ್ನೆರಡು ಸಾವಿರ ಕೊಡ್ತಾರಲ್ಲ, ನಾನೊಂದು ಇಪ್ಪತ್ತೈದು ಸಾವಿರ ಕೊಡ್ತೀನಿ. ನಮ್ದು ಹೆಂಗೂ ಮ್ಯಾನೇಜರ್ ಪಾಪ ಪ್ರೆಗ್ನೆಂಟ್ ಅದಾಳ, ಆಕಿಗೆ ನೆಕ್ಸ್ಟ್ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಕತ್ತಾಳ ನಮ್ಮ ಆಫೀಸ್ನಾಗ. ಆ ಕೆಲಸ ನೀ ಮಾಡ್ತೀಯಾ? ಹೋಗ್ಲಿ.
ಆದ್ರೆ ನಾನು ಈ ಊರು ಬಿಟ್ಟು ಬರ್ಬೇಕಲ್ಲ ಮತ್ತೆ. ಈಗ ನಾ ಹೆಂಗೂ ಕುಮ್ದಕ್ಕನ ಜೊತೆಗೆ ಅದೀನಲ್ಲ.
ಸುಮಿತ್ರಾ, ನೀನು ನಿಮ್ಮ ನಿಮ್ಮ ಕುಮದಕ್ಕನ ಜೊತೆಗೇ ಇರು. ನಾನು ಹೇಳಕತ್ತಿರೋದು ಬೆಂಗಳೂರೊಳಗು ಹುಬ್ಳಿ ಒಳಗಲ್ಲ, ಇದ್ದ ಊರಾಗ ಹೇಳಕತ್ತೀನಿ. ಇದ್ದ ಊರಾಗೂ ಆಫೀಸ್ ಮಾಡೋಣ ಆಯ್ತಾ? ಆಫೀಸ್ ಐತಿ, ಮಾಡೋಣ ಅಂತೀನಿ ನೋಡ್ ನಾನು. ಇಲ್ಲಿ ಕೆಲ್ಸಕ್ಕೆ ಸೇರ್ಕೋ, ಅದನ್ನ ಹೇಳಕತ್ತೀನಿ.
ಹ್ಞೂ ಸರಿ, ನಂಗಿದೇನೋ ಚಲೋ ಅನ್ಸುತ್ತೆ, ಹಂಗೆ ಮಾಡ್ತೇನೆ.
ಹ್ಞೂ, ನಾನು ಹೊರಡ್ತೀನಿ ಇನ್ನು, ನನಗೂ ಹೊತ್ತಾಗುತ್ತಾ. ಬಿಡಬೇಕಾ ಮನೆಗೆ?
ಆ, ಇಲ್ಲ ಇಲ್ಲ, ನಾನು ನಮ್ಮ ಅತ್ತಿ ಮಾವ ಫೋನ್ ಮಾಡಬೇಕು, ಅವ್ವ ಅಪ್ಪಗೆ ಫೋನ್ ಮಾಡಬೇಕು, ಮಾತಾಡ್ಕೊಂಡು ಹೋಗ್ತೀನಿ. ಮ್, ಮ್, ಪರವಾಗಿಲ್ಲ, ನೀವು ಹೋಗಿರಿ.
ಓಕೆ, ಕೆಲ್ಸಕ್ಕೆ ಬರೋದು ಏನಾಯಿತು ಅಂತ ಫೋನ್ ಮಾಡಿ ಹೇಳು, ನಂಬರ್ ಕೊಟ್ಟಿನಲ್ಲ. ಬಾಯ್.
Okay, bye. Hello hello ಅತ್ತೀರ, ಹಲೋ. ಹಾಂ ಅತ್ತೀರ, ಆರಾಮದಿರಿ? ಮಾವಾರ ಆರಾಮದಾರ್ರಿ? ಮನ್ಯಾಗೆಲ್ಲರೂ ಆರಾಮದಾರ್ರಿ? ಪ್ರತಿಭಾ ಪ್ರತಿಭಾ ಹೆಂಗದಳ್ರಿ? ಅಯ್ಯಯ್ಯಯ್ಯ, ಒಂದ ಉಸುರ್ನಾಗ ಕೇಳ್ತೇನೆ ಹುಡುಗಿ, ಎಲ್ಲಾರು ಹೆಂಗದಾರ ಏನು ಅಂತಂದು. ಇನ್ ನಮಗೂ ಒಂದಿಟ್ಟು ಏನ್ರ ಮಾತಾಡಕ್ ಕೊಡ್ತೀಯ? ಮನ್ಯಾಗ ಎಲ್ಲಾರು ಆರಾಮದಾರ, ನೀ ಹೆಂಗದಿ, ಹುಡುಗರು ಹೆಂಗದಾರ? ಹ್ಞೂ ರೀ ಅತ್ತಿಯರ, ನಾನು ಆರಾಮದೀನಿ ರೀ, ಹುಡುಗರು ಆರಾಮದಾರ. ಭಾಳ ದಿನ ಆಗಿತ್ತಲ್ಲ, ನಾನು ಹಚ್ಬೇಕಂದ ರೀಚಾರ್ಜ್ ಖಾಲಿ ಆಗಿತ್ತು, ಅದಕ್ಕೆ ರೀಚಾರ್ಜ್ ಮಾಡಿ ಹಚ್ಚಿದ್ರಾತಂತ ಅನ್ಕೊಂಡೆ. ಆ, ಆರಾಮದಿರಲ್ರಿ ಅತ್ತಿಯರ? ಇವರು ಇವ್ರು ಫೋನ್ ಏನಾರ ಮಾಡಿದ್ರನ್ರಿ? ಹ್ಞೂ ನೋಡು, ನಿನಗ ಒಂದು ಏಟು ಚಿಂತೆ ಐತಿ, ಆ ರಾಡ್ಯಾಗ ನಿಂದ ಒಟ್ಟ ಚಿಂತೆನೇ ಇಲ್ವೇ ಅವ್ವ. ನಾ ಅದಕ್ಕೆ ನೀನು ಅವನ ಒಟ್ಟ ಚಿಂತೆ ಮಾಡ್ಬಿಡಂತೀನಿ ನಾನು. ಅವ ಏನು ಫೋನ್ ಮಾಡವ ನಾವ್ ಎಲ್ಲಾರ ಮಾಡ್ಲಾರ್ದವ, ನೀ ಅವನ ತಲೆ ಕೆಡ್ಸಬೇಡ. ಏನಾತವ, ನಾನು ನಿನಗೆ ಫೋನ್ ಮಾಡ್ಬೇಕಂದೆ, ಮತ್ತೆ ನಿಂದು ಫೋನ್ ಇದಾಗೈತಂತಂದು ಮತ್ತೆ ನಾನು ಕುಮ್ದಾಗ ಮಾಡಿದೆ. ನಿಮ್ಮ ಅಣ್ಣ ಹೋಗ್ಬಿಡ್ತೀನಿ ಹಂಗೆ ಹಿಂಗಂತ ಬಾಯ್ ಮಾಡಕತ್ತಿದ್ನಂತ ಮೊನ್ನೆ. ಅತ್ತಿಯರ, ನಾ ಎಲ್ಲ ಹೇಳಿ ಬಂದೀನಿ ರೀ, ಅಣ್ಣೇನು ಬೇಜಾರು ಮಾಡ್ಕೊಳಲ್ಲ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಅದ ಇವರು ಹೆಂಗದಾರ ಏನು ಕೇಳಕ್ಕೆ ಫೋನ್ ಮಾಡಿದೆ. ಸುಮಿತ್ರ, ಅವ ಅಂತೂ ನಮಗೆ ಫೋನ್ ಮಾಡಿಲ್ಲ, ಹೆಂಗದೀನಿ ಏನು ಅಂತ ನಮಗೇನು ಹೇಳಿಲ್ಲ, ಬಂದು ಜಗಳ ಮಾಡಿಕೊಂಡು ಹೋದ. ಈಗ ನಾವು ಆ ಮನ್ಯಾಗಿಲ್ಲ, ಅದೇನೇನಷ್ಟೇ ತಂದು ರಗಳಿ ಮಾಡ್ಯಾನ. ಈಗ ಮತ್ತೆ ನಾವು ಹಿಂಗ ಹಂಗ ಅಂದಿದ್ದಕ್ಕ ಅದೇನೇನಾತಂದ್ರ, ಏನು ಹೇಳಕತ್ತೀರಿ ಅತ್ತೀರ, ಇಷ್ಟಕ್ಕೊಂದೆಲ್ಲ ಆಯ್ತಾ? ಒಂದು ಮಾತಿಗೆ ಫೋನ್ ಮಾಡಿ ಹೇಳ್ಬಾರ್ದ್ರಿ ನನಗ. ಏನ್ ಹೇಳ್ತೀವ? ಆ ಏನ್ ಹೇಳ್ತಿ ಹೇಳು. ಇಂಥ ಮಗನ್ನ, ಇಂಥ ದರಿದ್ರ ನಾಲಾಯಕ ಮಗನ ಹೆತ್ತಿದ್ದಕ್ಕ ನಾವು ನಮ್ಮ ಚಪ್ಪಲಿ ತಗೊಂಡು ನಮ್ಗ ಹೊಡ್ಕೊಂಡಂಗಾಗೈತಿ. ಏನ್ ಮಾಡ್ಬೇಕು? ಸುಮ್ಮನಾಗದ. ಹ್ಞೂನವ, ನನಗಂಕ್ರು ನಿನ್ ಗಂಡೊಬ್ಬವ ಎಡವಟ್ಟದನ, ಅವನೊಬ್ಬವನ ಹೆಂಗ ತೂಗಿಸ್ಕೊಂಡು ಕರ್ಕೊಂಡು ಹೊಂಟಿದ್ವಿ ಆ ತಂಗಿ. ನನಗ ನಮ್ಮ ಜಗದೀಶಿಂದ ಯವ ನನಗೆ ಸೋಜ್ಗಾಗಿದ್ದ ಸುಮಿತ್ರ, ಕರೇನ?
ಅತ್ತಿಯರ ಅವತ್ತು ನಾ ಏನು ಮಾತಾಡ್ದದೆಲ್ಲ ಖರೇ ರೀ. ಹ್ಞೂ ಆತ, ಅದೆಲ್ಲ ಇರ್ವಲ್ದಕ್ಕ. ನಿನ್ಗೆ ಯಾವಾಗ ರಜೆ ಇರುತ್ತಾ ಅವಾಗ ಒಂದೆರಡು ದಿನ ಹುಡುಗರು ಕರ್ಕೊಂಡು ಬಂದು ಹೋಗವ. ಯಾಕ ಹೆಂಗೂ ಇದು ಆಧಾರ್ ಕಾರ್ಡ್ ಫ್ರೀ ಅದಾವು, ನೀನು ಸುಮ್ಮನೆ ಹಂಗೆ ಹಿಂಗೆ ಅಂತಂದು ಪೇಚಾಡ್ಬೇಡ. ಹ್ಞೂ ರೀ ಅತ್ತಿಯರ, ಬರ್ತೀನಿ ರೀ ಕರ್ಕೊಂಡು. ಈಗಂಕ್ರಿ ಈಗ ಕೆಲ್ಸಕ್ಕೆ ಜಾಯ್ನ್ ಆಗಿನಲ್ರಿ, ಈಗ ರಜಾ ಕೇಳಿದ್ರೆ ಚಲೋ ಅನ್ಸಲ್ಲ ನಮ್ಗೆ. ಬರೀ ಸಂಡೇ ಒಂದಿನ ರಜೆ ಇರತ್ತೆ ರೀ. ಒಂದು ದಿನಕ್ಕೆ ಬಂದೋದ್ರೆ ಹುಡುಗರಿಗೂ ಇದ್ದಂಗೆ ಆಗಲ್ಲ. ಅದಕ್ಕೆ ಒಂದಿನ ರಜೆ ಹಾಕ್ಕೊಂಡು ಬಂದು ಹೋಗ್ತೀನಿ ರೀ. ನೋಡ್ತೀನಿ ಯಾವಾರ ಹಂಗೆ ಕಂಟಿನ್ಯೂಸ್ ರಜೆ ಇದ್ರೆ ಹುಡುಗರು ಕರ್ಕೊಂಬರ್ತೀನಿ. ನಾನು ಎಲ್ಲಿಗೆ ಹೋಗ್ಲಿ, ಬಂದ್ರೆ ಅಲ್ಲಿಗೆ, ಇಲ್ಲ ಅಂದ್ರೆ ನಮ್ಮ ಅವ್ವಾರೂರಿಗೆ. ಆತವ್ರಿ ಅತ್ತಿಯರ, ಬರ್ತೀನಂತೆ. ಇಡ್ಲ್ರಿ ಅತ್ತಿಯರ? ಹ್ಞೂ ಆತವ, ಆತು ಇಡು, ಹುಷಾರಾಗಿರ್ರಿ ನೀನು ಹುಡುಗರು. ಹಾಂ ಇಡ್ಲಾ? ನಿಮ್ಮ ಅವ್ವಾರಿಗೆ ನಿಮ್ಮ ಅಪ್ಪರಿಗೆ ಫೋನ್ ಮಾಡು, ಗಾಬರಾಗ್ಯಾರ ನೋಡು ಅವರು. ಹ್ಞೂ ರೀ ಅತ್ತಿಯರ, ಇನ್ಮೇಲೆ ಮಾಡ್ತಿರ್ತೀನಿ ತಗೋರಿ. ಹ್ಞೂ ಸರಿ ರೀ ಅತ್ತಿಯರ, ಇಡ್ಲ್ರಿ. ಆತವ, ಇಡು ಇಡು. ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ಓ ರಾಮ.
ಸಖಿ ಪ್ರಾಣಕಾಂತೆ, ಯಾಕೆ ಈ ರಾಮನನ್ನು ಕರೆದಿದ್ದು?
ಓಹೋ, ನಿಮಗೆ ನೀವೇ ರಾಮ್ ಅನ್ಕೊಂಡ್ರೇನ? ಆ ಹಾ ಹಾ ಹಾ, ರಾಮ್ ಅಲ್ಲಿ ನೀವು, ರಾವಣ ನೀವು.
ಏನ್ಲೇ ಹಿಂಗೆ ಡ್ಯಾಮೇಜ್ ಮಾಡಂಗೆ ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ ನೀನು? ಆ ಬಿಗ್ ಬಾಸ್ ನೋಡಿ ನೋಡಿ ನಿನ್ನ ತಲೆ ಕೆಟ್ಟ ಹೋಗೈತಿ. ಹತ್ನ ಕೇಳ ನಾನು.
ಏನು ಬಿಗ್ ಬಾಸ್ ನೋಡ್ ನೋಡಿ ನನ್ ತಲೆ ಕೆಟ್ಟೈತಾ? ಆ ಹಾ ಹಾ ಹಾ. ಅಲ್ಲ, ಬಿಗ್ ಬಾಸ್ ಹತ್ತತ್ಲಿಗೆನ ಅದ್ರ ಸೌಂಡ್ಗೆ ನಾ ಒಂಬತ್ತುವರೆಗೆ ಎಲ್ಲಿದ್ರು ಓಡ್ ಬಂದು ಕುಂದಿರ್ತೀರಲ್ಲ, ಅದು ಬಿಡ್ರಿ. ದಿನ ನಡೆಯೋ ಬಿಗ್ ಬಾಸ್ ಏನ್ ನಾನು ಹೇಳಂಗಿಲ್ಲ. ಶನಿವಾರ ಆಯ್ತಾರ ಕರೆಕ್ಟ್ ಒಂಬತ್ತು ಗಂಟೆಗೆ ಎಲ್ಲಿದ್ರು ಬಂದು ಹಾಜರಾಕಿರಿ. ಈಗ ಹಿಂಗೆ ಹೇಳ್ತೀರೇನ? ಅವ ನೋಡವ ಗಿಲ್ಲಿ, ಅವ ನೋಡವ ಚಂದ್ರಪ್ರಭಾ ಅಂತ ನೀವ ಹೇಳ್ತಿರ್ತೀರಿ. ಏ ಬಾಲೆ ಇಲ್ಲಿ ನೋಡಿ ಇಲ್ಲಿ ಅಂತ ನೀವು ಕರ್ದ ಕಾಸ, ಈಗ ನಾನೊಬ್ಬಕ್ಕೆ ನೋಡ್ತೀನಿ ನಂಗೆ ಮಾತಾಡ್ತೀರೇನ? ಆಹಾ, ಈ ಗಂಡಸ್ರ ಹೆಂಗ್ ಗೊತ್ತನ, ಜಟ್ಟಿ ಬಿದ್ರು ಮೀಸಿ ಮಣ್ಣಾಗಿಲ್ಲ ಅಂತಾರಲ್ಲ ಅಂತ ಜಾತಿಯರ್ ನೀವು. ಅದಕ್ಕ ಆ ಗಾದಿ ಮಾತು ಮಾಡ್ಯಾರ.
ಆತ್ ಬಿಡ ಮಾರಾಳ, ಏನ ಫ್ಲೋನ್ಯಾಗ ಅಂದೆ, ಅದಕ್ಕೆ ಹಿಂಗ ಬೈಯೋದು? ಏ ನಿನ್ನ ಅದು ಏಟ್ ಸಿಟ್ಟು ಬರ್ತಲೇ ನಿನಗ?
ಮತ್ತ ಸಿಟ್ಟು ಬರ್ತಾ ಇರ್ತೈತನ? ನಮಗ ಎಂಟರ್ಟೈನ್ಮೆಂಟ್ ಅಂತಿರದ ಆ ಟಿವಿ ಬಿಟ್ರ ಇನ್ನೇನು? ನಾವೇನು ನನಗೇನು ಮೊಬೈಲ್ ನೋಡಕ್ಕೆ ಗೊತ್ತಾಗತ್ತಾ? ಏನೋ ಒಂದಿಟ್ಟು ವಿಡಿಯೋ ಕಾಲ್ ಪಡಿಯೋ ಕಾಲ್ ಮಾಡಿದ್ರೆ ಹಾ ಹ್ಞೂ ಅನ್ನಕ್ಕೆ ಒಂದಿಟ್ಟು ಮಾತಾಡಕ್ಕೆ ಒಂದಿಟ್ಟು. ನನ್ನ ಮಗಳು ಮಾತಾಡ್ತೈತಾ ಚಂದಾಗ, ಅದ್ರ ಜೊತೆಗೆ ಒಂದು ನಾಲ್ಕು ಮಾತು ಮಾತಾಡ್ತೀನಿ. ನಾನು ಸ್ವಸ್ಥರು ಮಾಡ್ತಾರ, ಮೊಮ್ಮಕ್ಕಳು ಮಾತಾಡ್ತಾರ. ಬಿಟ್ರೆ ಆ ನೀನಂತ್ರ ಬಿಡು, ಆ ಫೋನ್ಯಾಗ ಹಾಗ ತಿರುಗಿಸ್ತಿರ್ತಿ, ನೀನು ಸಣ್ಣವಾಗಿದ್ದಿ. ಆ ನನಗೆ ಹೇಳಕ್ ಬರ್ತಾನೆ. ಮತ್ ಕರೆಂಟ್ ಇಲ್ಲ ಅಂದ್ರ ನಾ ನೋಡಿಲ್ಲನ, ಅದು ಜಿಯೋ ಹಾಟ್ಸ್ಟಾರ್ನ ಹಾಕೊಂಡ್ ಕುತ್ಕೊಂಡು ಬಿಗ್ ಬಾಸ್ ನೋಡ್ತಿದ್ದಿ. ಅದು ಸಾಲ್ತಂತೇಳಿ ಮನ್ಯಾಗ ಟಿವಿಗೆ ಅದು ಎಂತದ ರೀಚಾರ್ಜ್ ಮಾಡಿದ್ರೆ ಬರ್ತಂತ ಅದನ್ನ ಮಾಡಿದಿ.
ನೋಡ್ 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 ನೋಡ್, ಆ ಅಶ್ವಿನಿ ಅಶ್ವಿನಿ ಮಾಡ್ದಂಗೆ ಮಾಡಕತ್ತಿ ನೋಡ್ ನೀನು.
ನಾನು ಅಶ್ವಿನಿನ ಅಶ್ವಿನಿ ಮಾಡ್ದಂಗ ಮಾಡ್ತೀನ, ಅಶ್ವಿನಿ ಕೂಡ ಮಾಡ್ದಂಗ. ನೀವು ನೀವ್ಯಾರು ಮಾಡ್ದಂಗ ಮಾಡ್ತೀರಿ? ಅವ ಧ್ರುವಂತದನಲ್ಲ, ಹಂಗ್ ಮಾಡ್ತೀರಿ ನೋಡಿ ನೀವು, ಧ್ರುವಂತ್ ಮಾಡ್ದಂಗ ಮಾಡ್ತೀರಿ. ಮಂದ್ಲಿ ಹೊಂದಿಗೇಡಿ ಅವಂಗುನು ಮಂದಿ ಮಕ್ಕಳು ಅಂದ್ರೆ ಇಷ್ಟ ಇಲ್ಲ, ನಿಮಗೂ ಮಂದಿ ಮಕ್ಕಳು ಅಂದ್ರೆ ಇಷ್ಟ ಇಲ್ಲ. ಇಬ್ರು ಮಂದಿ ಹೊಂದ್ಲಿಗಡಿನ ನೀವು. ಒಂದು ಏನೋ ಒಂದಿಟ್ಟು ಆಸತ್ ಬ್ಯಾಸತ್ ಇಲ್ಲೇ ಒಂದಿಟ್ಟು ಮಗ್ಳು ಹೋಗಿ ಅವ್ರ ಇವ್ರು ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ಕೊಂಡು ತಗೊಂಡ್ರ ಹಂಗ ಕರ್ದ ಬಿಡದ, ಎಲ್ಲಿ ಹೋದೆ ಬಂದೇನೆ ಅಂತಂದು. ಆ ಅವ್ ಧ್ರುವಂತನು ಹಂಗ ತನಗೆ ಬೇಕಾದ್ರೆ ಹಚ್ಕೊಂಡು ಮಾತಾಡ್ತಾನ, ಬೇಡ ಅಂತಂದ್ರೆ ಯಾರ ಹತ್ರನೂ ಮಾತಾಡೋದಿಲ್ಲ. ಅದಕ್ಕ ಮೊನ್ನೆ ನಮ್ಮ ಸುದೀಪ್ ಸರ್ ಮಸ್ತ್ ಚಳಿ ಬಿಡ್ಸ್ಯಾರ ಅವಂಗುನು. ಪಾಪ ಆ ರಕ್ಷಿತ ಏನ ಮಾಡಿ ಏನು ಮಾಡೇ ಇಲ್ಲ ಹುಡುಗಿ. ಆ ಹುಡುಗಿಗಳೇ ಇವ್ರು ಕೈ ತೊಳ್ಕೊಂಡ್ ಬೆನ್ನ ಹತ್ತಾರೆ ಎಲ್ಲಾರು. ಎಂತ ಚಲೋ ಆಟ ಆಡಕತ್ತೈತಿ ಯಪ್ಪ. ಏನಾರ ಅನ್ರಿ ನೀವು, ರಕ್ಷಿತನ್ ಮನಸ್ಸು ಭಾಳ ಚಲೋ ಐತ್ ನೋಡ್ರಿ ಖರೇನ.
ನಿನಗೆ ಹೆಂಗೆ ಗೊತ್ತನ್ಲೇ ನಿನಗೆ ಊರಾಗ ಮಂದಿಗಿರೋ ಸಂಕಟ, ಊರ್ಯಾಗ ಮಂದಿಗಿರೋ ತೊಂದರೆ, ಊರಾಗ ಮಂದಿಗಿರೋ ಪ್ರಾಬ್ಲಮ್ಮು, ಸಂತೋಷ ಎಲ್ಲ ನಿನಗೆ ತೀತೈತಿ. ನಿನ್ನ ಮನ್ಯಾಗ ನಿನ್ನ ಗಂಡಗಾಗ ಸಂಕಟ, ನಿನಗೆ ನೋವು ನಿನಗೆ ಯಾಕೆ ಅರ್ಥ ಅಲ್ಲಾರ್ದಂಗೆ ಹೋಗುತ್ತಾ ಅಂತ ಅರ್ಥ ಆಗೋಲ್ದಾಗೈತೆ ನನಗೆ.
ಆಹಾ ಹಾ, ಇಂಥದಕ್ಕೇನು ಕಡಿಮೆ ಇಲ್ಲ ಅವ್ವ.
ಪೂಜಕ್ಕ ಯಾವಾಗ ಬಂದಿ ಬೇ ತಾಯಿ? ಬಾ, ಆರಾಮದಿಯಾ? ಏಕ ಒಬ್ಬಕ್ಕೆ ಬಂದ್ಯಾ? ಎಲ್ಲಿದ ನಿನ್ ಗಂಡ?
ಪೂಜಕ್ಕ, ಅಪ್ಪ ಆರಾಮದಿಯಾ? ಬಂದಾರಪ್ಪ, ಕೆಳಗದಾರ, ಗಾಡಿ ನಿಲ್ಸಕತ್ತಾರ. ಆ ಮ್ಯಾಗ್ ಬನ್ನಿ ಹೋಗಿರ, ಬಿಸಿಲು ಭಾಳ ಐತಿ, ನಾ ತಗೊಂಬರ್ತೀನಿ ಅಂದ್ರ ಹ್ಞೂ ಅಂತ ನಾ ಮ್ಯಾಗ್ ಬಂದೆ. ಅವ್ವ ಅಲ್ಲಿ ಬೇ, ನಾ ಕಡೆ ಮನೆಗೆ ಹೋಗಿದ್ದೆ, ಅಲ್ಲಿ ಇಲ್ಲ ಅಂತಂದ್ರು. ಎದಕ್ಕ ಏನಾತ, ಇಲ್ಲಿ ಯಾಕೆ ಬಂದಿರಿ? ಅಯ್ಯ ನನ್ನ ಮಗಳ, ಮನಿ ಒಳಗರ ಬಾಬೆ ನೀನು ಮೊದ್ಲ, ಆಮೇಲೆ ಮಾತಾಡಕಂತೆ ಅಂತ. ಅವ್ವ ಅಪ್ಪ ಖರೇನ ಎಷ್ಟು ಅನ್ಕೊಂಡು ಗೊತ್ತೇನೆ ಬರ್ಬೇಕು ಬರ್ಬೇಕಂತಂದು ನಮ್ಮತ್ತಿ ಒಟ್ಟ ಕಳ್ಸಕ ತಯಾರಿದ್ದಿದ್ದಿಲ್ಲ. ಈಗೂ ಏನು ಹೋಗನ್ಲಿಲ್ಲ, ನಾನ ಏನೇನ ಹೇಳಿ ಏನೇನ ಮಾಡಿ ಬಂದಿಲ್ಲಿಗೆ.
ಅದು ಒಂದವ ಯವ್ವ, ಅದ್ರಾಗ ನಿಮ್ಮತ್ತಿ ಯಾರು ಏನು ಹೇಳಿದ್ರು ಕೇಳಲ್ಲ ನೋಡವ ಪೂಜಾ. ಇಲ್ಲ ಅಂದಿದ್ರಿ ಏನ್ ಬಿಡು, ಬ್ಯಾರೇನೇ ಇತ್ತು. ಹ್ಞೂ ಬಾ ಬಾ.
ಅಪ್ಪ ಸುಮ್ಮನಿರು, ಮೊದ್ಲ ಇವರು ಅವನ ಮಗ, ಏನಾರ ಮಾತಾಡಿದ್ರೆ ಸಿಟ್ಟಿಗೆ ಬರ್ತಾರೆ, ಏನು ಮಾತಾಡ್ಬೇಡ ಇವ್ರ ಮುಂದೆ. ಏನು ಮಾತಾಡ್ಬಾರ್ದು ಮಾತಾಡಿಲ್ ತೋರವ ನಿಮ್ಮಪ್ಪ, ನಾವು ಮಾತಾಡ್ತೀವಂದ್ರೂ ನೀ ಮಾತಾಡ್ಸ್ಕೊಡುವಲ್ಲಿ, ಹಿಂಗಾಗಿನ ನಿನ್ನ ಗಂಡ ತಲೆ ಮೇಲೆ ಕುತ್ಕೊಂಡು ಮೆಣಸಿನ ಹರಿಯಾಕತ್ತಾನ. ಏನೇ ಇರ್ವಲ್ದಕ್ಕ ನೀ ಬಂದಿದ್ದು ನನಗಂಕ್ರ ಖರೇನ ಭಾಳ ಖುಷಿ ಆಗಿತ್ತು ಮಗಳ. ನಡಿ ಕೈ ಕಾಲು ಮುಖ ತಕ್ಕೋ, ಸಪ್ಪಳತ್ ನೋಡು ಬಾಕ್ಲ ಬಂದ್ರನ ನಿಮ್ಮ ಯಜಮಾನ್ರು? ಹ್ಞೂ ಬಂದ್ರವ, ಬಂದ್ರು, ಗೇಟ್ ತಕೊಂಬಂದ್ರು. ಅವ್ವ ಏನ್ ಮಾಡಿ ಬಡಿಗಿನ? ಯವ್ವ ನಂಗೆ ನೀನು ಚಂದಾಗ ಏನ್ರ ಅಡ್ಗೆ ಮಾಡ್ಕೊಡು ಬಾಬೆ, ನನ್ನ ಕೈಯನ್ ನನಗೆ ತಿಂದು ತಿಂದು ಬಾ ಏನದು ಕೆಟ್ಟ ಕೆರ ಹಿಡ್ದ್ಬಿಟ್ಟೈತಿ ಬಾಬೆ ಯವ್ವ. ಹ್ಞೂ ಅಯ್ಯ ನನ್ನ ಮಗಳ, ನೀ ಕೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚವ. ಈಗಂಕರು ರೊಟ್ಟಿ ಪಲ್ಯ ಮಾಡಿನ, ಇವಾಗ ತಿನ್ನ. ಮತ್ತು ಅಳಿಯಾರು ಬಂದಾರಲ್ಲ, ಅದಕ್ಕೆ ಒಂದು ನಾಲ್ಕು ಇವನ್ನ ಬಸಿತೀನಿ, ಸೊತಿ ಬೀಜ. ಹಾಂ, ಸೊತಿ ಬೀಜದ ಹುಗ್ಗಿ ಮಾಡ್ತೀನಿ. ಅನ್ನ ಸಾರು ಐತಿ, ರೊಟ್ಟಿ ಪಲ್ಯ ಐತಿ, ನಿಮ್ಗೆ ಏನು ಬೇಕಂತ ತಿನ್ನುವಂತ್ರಿ ಅಂತ. ಹೋಗು, ನಿನ್ನ ಗಂಡಗ ಮಕ ಮಕ ತಕೊಳಕ್ ನೀರು ಕೊಡು, ಒಂದು ಟವಲ್ ಕೊಡು, ಪಂಚಿ ಉಟ್ಕೊಂತಾನಂದ್ರ ಅಲ್ಲಿ ನೀ ಆಚೆ ಕಡೆ ಕ್ವಾಣ ಐತಿ ನೋಡದ್ರ ತಂದಿಟ್ಟಿನಿ ಅಷ್ಟು. ಆ, ನೀ ಇಲ್ಲೇ ಒಂದು ಬಿಟ್ಟು ಹೋಗಿದ್ದೆಲ್ಲ ನೀನು ನಿನ್ನ ಗಂಡನ ಬಟ್ಟಿ ತಂದಿನ ಅವನ್ನ ಕೊಡು, ಉಟ್ಕೋವಲ್ರ ಒಂದು ಪಂಚಿ. ಹ್ಞೂ.